ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮುದ್ದನ್ಮೇಗೌಡರಿಗೆ ಟಿಕೆಟ್ ಫೈನಲ್ ಆಗೋಯ್ತು ಅನ್ನೋ ಸ್ಥಿತಿಗೆ ಬಂದಿತ್ತು ಕಾಂಗ್ರೆಸ್ಸಲ್ಲಿ ತುಮಕೂರು. ಆದರೆ ಇವತ್ತು ಮತ್ತೆ ಬದಲಾಗ್ತದೆ, ಮತ್ತೆ ನಾಳೆ ಇನ್ನೊಬ್ರು ಕ್ಯಾಂಡಿಡೇಟ್ ಆಗ್ತಾರೆ ಹಾಗಾಗಿದೆ. ಯಾಕೆಂದರೆ ಇದ್ದಿದ್ದಾಗೆ ಗುಬ್ಬಿ ಶ್ರೀನಿವಾಸ್ ಅವರ ಮಿಸ್ಸಸ್ಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ ಒಂದು ಬಣ ಪ್ರಾರಂಭವನ್ನು ಮಾಡ್ತು. ಜೊತೆಗೆ ಅಲ್ಲಿಯ ಏನು ಕಾಂಗ್ರೆಸ್ಸಿಗರಿದ್ದಾರೆ, ಜಿ ಪರಮೇಶ್ವರ್ ಅವರು ಇರ್ಬೋದು ಅಥವಾ ರಾಜಣ್ಣ ಅವರು ಇರ್ಬೋದು, ಇವರು ಇಲ್ಲ ಮುದ್ದನ್ಮೇಗೌಡರಿಗೆ ಟಿಕೆಟ್ ಕೊಡಬೇಕು, ಅವ್ರಿಗೆ ಟಿಕೆಟ್ ಕೊಟ್ಟರೆ ಮಾತ್ರ ನಾವು ಕೆಲಸ ಮಾಡ್ತೀವಿ, ಇಲ್ಲ ನಾವು ಕೆಲಸನೇ ಮಾಡಲ್ಲ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅನ್ನೋ ಥರ ಮಾತನ್ನು ಆಡಿದರು ವೀಕ್ಷಕರೇ. ಅಷ್ಟೆಲ್ಲರ ನಡುವೆ ಗ್ರಾಮಾಂತರ ಮಾಜಿ ಶಾಸಕ, ತುಮಕೂರು ಗ್ರಾಮಾಂತರ ಮಾಜಿ ಶಾಸಕ ಗೌರಿಶಂಕರ್ ಅವ್ರು ಫೀಲ್ಡಿಗೆ ಬಂದರು. ಗೌರಿಶಂಕರ್ ಅವ್ರಿಗೆ ಬಿ ಫಾರಂ ಅವರಿಗೆ ಫೈನಲ್ ಅನ್ನೋ ಥರಕ್ಕೆ ಕಾಂಗ್ರೆಸ್ಸಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈ ಎಲ್ಲ ಒಳ ಬೇಗುದಿಗಳ ನಡುವೆ ಕಾಂಗ್ರೆಸ್ ಒದ್ದಾಡ್ತಾ ಇದ್ರೆ ಬಿಜೆಪಿ ಮಾತ್ರ ತಣ್ಣಗೆ ಒಂದು ಹೆಸರು ಫೈನಲ್ ಮಾಡಿದೆ, ತಣ್ಣಗೆ ಒಂದು ಹೆಸರು ಫೈನಲ್ ಮಾಡ್ತಾ ಇದೆ. ಯಾಕೆಂತಂದ್ರೆ ಅಲ್ಲೇನು ಬಿಜೆಪಿಯಲ್ಲಿ ಇಲ್ಲಪ್ಪ, ಬಿಜೆಪಿಯಲ್ಲಿ ಎಲ್ಲ ಸರಿಯಾಗಿದೆ ಅಂದ್ರೆ ಎಲ್ಲ ಸರಿ ಇದೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಬಿಜೆಪಿ ಹೈಕಮಾಂಡ್ ಏನು ಮೊನ್ನೆ ಚುನಾವಣಾ ಚಾಣಕ್ಯ ಅಂತ ಕರೀತಾರೆ, ಅಮಿತ್ ಶಾ ಕರ್ನಾಟಕಕ್ಕೆ ಬಂದು ಹೋದ ನಂತರ ಒಂದು ಹೆಸರನ್ನ ಫೈನಲ್ ಮಾಡ್ದಂತಿದೆ. ಯಾರವರು? ಅವ್ರಿಗೆ ಕೊಟ್ಟರೆ ಬಿಜೆಪಿ ಗೆಲ್ಲುತ್ತಾ? ಕಾಂಗ್ರೆಸ್ಗೆ ಅಂತ ಒಂದು ಭಯಂಕರ ಸ್ಟ್ರೋಕ್ ಅದು ಹಾಗಾದ್ರೆ ಆ ಹೆಸರು. ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಕಾಂಗ್ರೆಸ್ಸಲ್ಲಿ ದಿವಸಕ್ಕೆ ಒಬ್ಬೊಬ್ಬ ಕ್ಯಾಂಡಿಡೇಟ್ ಬರ್ತಾ ಇದ್ದಾರೆ. ಮುದ್ದನ್ಮೇಗೌಡರನ್ನ ಕಾಂಗ್ರೆಸ್ಸಿಂದ, ಸಾರಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಕರ್ಕೊಬಂದಾಯ್ತು, ಅವರಿಗೆ ಬಿ ಫಾರಂ ಕೊಡ್ತಾರೆ, ಅವರೇ ಫೈನಲ್ ಕ್ಯಾಂಡಿಡೇಟ್ ಅಂತ ಮಾತುಕತೆ ನಡೆದೋಯ್ತು. ಅದೆಲ್ಲ ಮಾತುಕತೆ ನಡೀತಾ ಇದ್ದಂಗೆ ಒಂದೇ ಸರಿ DK Shivakumar brothers ಹೊಸ ಹೆಸರನ್ನು ತೇಲ್ಬಿಟ್ರು. ಗುಬ್ಬಿ ಶ್ರೀನಿವಾಸ್ ಅವ್ರ ಹೆಂಡತಿಗಪ್ಪ ಟಿಕೆಟಲ್ಲಿ ಮಹಿಳಾ ಕೊಡ್ತಾರೆ, ಅವ್ರ ಮಿಸ್ಸಸ್ನ ಕ್ಯಾಂಡಿಡೇಟ್ ಆಗ್ತಾ ಇದ್ದಾರೆ, ಅವರೇ ಫೈನಲ್ ಕ್ಯಾಂಡಿಡೇಟ್ ಅಂದರು. ಇಲ್ಲಿ ನೋಡಿದ್ರೆ ಶ್ರೀನಿವಾಸ್ ಅವರೇ ಇಲ್ಲ ಇಲ್ಲ ಇಲ್ಲ, ನನಗೆ ಟಿಕೆಟ್ ಬೇಡ, ನಾನು ನಿಮಗೆ ಚುನಾವಣೆ ಮಾಡೋ ಸಾಮರ್ಥ್ಯನೇ ಇಲ್ಲ ಈಗ ಸದ್ಯಕ್ಕೆ, ಮುದ್ದನ್ಮೇಗೌಡರಿಗೆ ಟಿಕೆಟ್ ಕೊಡಬೇಕು ಅಂತಂದರು. ಇಷ್ಟು ಈ ಥರ ಅವ್ರು ಹೇಳಿ ಸ್ವಲ್ಪ ದಿವಸಕ್ಕೆ ಮತ್ತೊಂದು ಹೊಸ ಹೆಸರು ಬಂತು. ಏನಂತಂದರೆ ಗ್ರಾಮಾಂತರ ಮಾಜಿ ಶಾಸಕ ಗೌರಿಶಂಕರ್ ಅವರ ಹೆಸರು ಕೇಳ್ಬತ್ತು. JDS ಇಂದ ಇತ್ತೀಚೆಗಷ್ಟೇ ಕಾಂಗ್ರೆಸ್ಸಿಗೆ ಬಂದಿದ್ರು, ಅವರ ಹೆಸರು ಕೇಳಿ ಬರ್ತಾ ಇದೆ ಈಗ. ಇಷ್ಟೆಲ್ಲ ಆಯ್ತಾ ಇದ್ರೆ ಸೋಮಣ್ಣ ಮತ್ತೊಂದು ಕಡೆಯಿಂದ ಬಂದು ತುಮಕೂರಲ್ಲಿ ನನಗೆ ಬಿ ಫಾರಂ ಕೊಡ್ಬೇಕು ನೀವು ಬಿಜೆಪಿಯಿಂದ, ನನಗೆ ಬಿ ಫಾರಂ ಕೊಡಲಿಲ್ಲ ಅಂದ್ರೆ ನಾನು ಕೆಲಸ ಮಾಡಲ್ಲ, ಭಾರತೀಯ ಜನತಾ ಪಕ್ಷ ಬಿಟ್ಟು ಹೋಗ್ತೀನಿ ಅಂತೇಳಿ ಒಂದು ರೀತಿ ಬ್ಲಾಕ್ ಮೇಲ್ ಮಾಡಲಿಕ್ಕೆ ಆರಂಭಿಸಿದ್ರು ತುಮಕೂರನ್ನು. ಯಾಕೆಂತಂದ್ರೆ ಸೋಮಣ್ಣ ಅವರಿಗೆ ತುಮಕೂರಲ್ಲಿ ಟಿಕೆಟ್ ಕೊಟ್ಟರೆ DK and ಬ್ರದರ್ಸೇ ಈ ಇದಕ್ಕೂ ಕೂಡ ಕಾರಣ ಆಗಿದ್ದಾರೆ ಇಂಡೈರೆಕ್ಟ್ ಆಗಿ ಅಂತ ಹೇಳ್ಬೋದು. DK brothers Somanna ಜೊತೆ ಅತ್ಯುತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಹಾಗಾಗಿ ಸೋಮಣ್ಣ ಅವರಿಗೆ ಅಲ್ಲಿ ಟಿಕೆಟ್ ಕೊಟ್ಟರೆ ಸೋಮಣ್ಣ ಅವ್ರನ್ನ ಇಂಡೈರೆಕ್ಟ್ ಆಗಿ DK ಬಣ ಕೆಲಸ ಮಾಡಿ ಗೆಲ್ಲಿಸುವ ಮೂಲಕ ರಾಜಣ್ಣ ಮತ್ತೆ ಪರಮೇಶ್ವರ್ ಅವರಿಗೆ ಚೆಕ್ ಮೇಟ್ ಕೊಡ್ಬೋದು ಅನ್ನೋದು DK brothers ಅವರ ಆಟ ಆಗಿತ್ತು. ಆದರೆ ಅದೇ ಸಂದರ್ಭಕ್ಕೆ ಮಾಧುಸ್ವಾಮಿ ಸಿಡಿದಿದ್ರು ಬಿಜೆಪಿಯಲ್ಲಿ, ಇಲ್ಲ ಇಲ್ಲ ನನಗೆ ಟಿಕೆಟ್ ಬೇಕು, ನಾನು ಸ್ಥಳೀಯ ನಾಯಕ, ನೀವು ನನಗೇ ಬಿ ಫಾರಂ ಕೊಡಬೇಕು, ಸೋಮಣ್ಣ ಗಿಮಣ್ಣ ಅಂತ ಹೊರಗಡೆ ಬಂದವ್ರಿಗೆ ಟಿಕೆಟ್ ಕೊಟ್ಟರೆ ನಾನು ಸುಮ್ಮನಿರಲ್ಲ, ನೀವು ಸ್ಥಳೀಯವಾಗಿ ಕೊಡಿ, ಲೋಕಲಿಗೆ ಕೊಡಿ ಅನ್ನೋ ಕೂಗು ನಿಂತಿದ್ರು. ಇದೆಲ್ಲದನ್ನು ನೋಡ್ತಾ ಇದ್ದಂಥ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಒಬ್ಬರು ಹೊಸ ಕ್ಯಾಂಡಿಡೇಟ್ನ ಸೃಷ್ಟಿ ಮಾಡ್ತಲ್ಲಿ. ಆ ಕ್ಯಾಂಡಿಡೇಟ್ ಎಂಟ್ರಿ ಆಗಿದ್ದೇ ತಡ ಭಾರತೀಯ ಜನತಾ ಮತ್ತು ಕಾಂಗ್ರೆಸ್, ಭಾರತೀಯ ಜನತಾ ಪಕ್ಷದ ಇತರೆ ನಾಯಕರು, ಬಂಡಾಯ ನಾಯಕರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಬೋದು ಅದು. ಆ ಹೆಸರು ಯಾರು ಅಂತೀರಾ? ಅವ್ರ ಹೆಸರು ಡಾಕ್ಟರ್ ಪರಮೇಶ್ ಅಂತ. ಇವರು ಸಿದ್ಧಗಂಗಾ ಮಠದಲ್ಲಿ ವೈದ್ಯರಾಗಿದ್ದಾರೆ. ಜೊತೆಗೆ ಇವರಿಗೆ ಸಾಮಾನ್ಯವಾಗಿ ಹೇಗೆ ಅಂತಂದರೆ ಕಾಮನ್ ಆಗಿ ಯಾರೋ ಒಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅನ್ನುವಾಗಲ್ಲ ಇವರು. ಇವರ ಹೆಸರನ್ನ ಸ್ಟ್ರಾಂಗ್ ಆಗಿ ರೆಕಮೆಂಡ್ ಮಾಡ್ತಾ ಇರೋದು ಯಾವುದು ಅಂದರೆ ಸಿದ್ಧಗಂಗಾ ಮಠ. ಸಿದ್ಧಗಂಗಾ ಮಠದ ಸ್ವಾಮಿಗಳೇ ಪರ್ಸ್ನಲ್ ಇಂಟ್ರೆಸ್ಟಲ್ಲಿ ಇವ್ರ ಬಗ್ಗೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅವರಿಗೆ ಟಿಕೆಟ್ ಕೊಟ್ಟರೆ ಗೆಲ್ತಾರೆ, ನಮ್ಮ ಸಮುದಾಯದವ್ರಿಗೂ ಟಿಕೆಟ್ ಕೊಡಿ ಅನ್ನೋ ಥರ ಮಾತಾಡ್ತಾರೆ. ಇಷ್ಟು ವರ್ಷಗಳಲ್ಲಿ ಸಿದ್ಧಗಂಗಾ ಮಠ ಯಾವತ್ತೂ ರಾಜಕಾರಣವನ್ನು ಮಾಡಿದ್ದಲ್ಲ, ರಾಜಕಾರಣವನ್ನು ಯಾವತ್ತೂ ಮಾಡಿರಲಿಲ್ಲ. ಬಟ್ ಇದು ಫಸ್ಟ್ ಟೈಮ್ ಅವರು ಪರಮೇಶ್ ಅವ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಅದೊಂದೇ ಮಠನ ಅಂದರೆ ಇಲ್ಲ, ಸುತ್ತೂರು ಮಠ ಕೂಡ ಪರಮೇಶ್ ಅವ್ರ ಬಗ್ಗೆ ಒಂದು ಒಳ್ಳೆಯ ಇದನ್ನು ತೋರಿಸ್ತಾ ಇದೆ. ಪರಮೇಶ್ಗೆ ಟಿಕೆಟ್ ಕೊಡಿ, ಖಂಡಿತವಾಗ್ಲೂ ಅವ್ರು ಪರಮೇಶ್ ಗೆಲ್ತಾರಲ್ಲಿ, ಡಾಕ್ಟರ್ ಪರಮೇಶ್ ಏನಿದ್ದಾರೆ ಅವ್ರು ಗೆಲ್ತಾರೆ, ಬಿ ಫಾರಂ ಅವರಿಗೆ ಕೊಡ್ಬೋದು ನೀವು ಅಂತ ಸುತ್ತೂರು ಮಠ ಕೂಡ ಅವ್ರ ಬೆಂಬಲಕ್ಕೆ ನಿಂತಿದೆ. ಜೊತೆಗೆ ಇನ್ನೊಂದೇನೆಂದ್ರೆ, ಒಂದು ವೇಳೆ ಇವರಿಗೆ ಟಿಕೆಟ್ ಕೊಟ್ಟರೆ ಕಾಂಗ್ರೆಸ್ಸಿನ ಬಹುತೇಕ ನಾಯಕರು ಇವ್ರ ಪರವಾಗಿ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ಸಿನ ನಾಯಕರೇ ಇವ್ರ ಪರವಾಗಿ ಕೆಲಸ ಮಾಡಿ ಗೆಲ್ಲಿಸ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಇನ್ನೊಂದೇನೆಂದ್ರೆ, ಸ್ಥಳೀಯವಾಗಿ ಒಳ್ಳೆಯ ಹೆಸರಿದೆ, ವೈದ್ಯರಾಗಿದ್ದಾರೆ, ಹಲವರ ಜೊತೆ ಒಡನಾಟ ಇದೆ. ಏಕೆಂದರೆ ಇವರು ಭಾರತೀಯ ಜನತಾ ಪಕ್ಷದ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆಗಿದ್ದವರು. ಜೊತೆಗೆ ಇನ್ನೊಂದೇನಂತಂದ್ರೆ, ಸಂಘ ಪರಿವಾರದ ನಂಟು ಚೆನ್ನಾಗಿದೆ ಅವರಿಗೆ, ಸಂಘ ಪರಿವಾರದ ಜೊತೆ ಉತ್ತಮವಾದ ಬಾಂಧವ್ಯವನ್ನು ಹೊಂದಿದ್ದಾರೆ, ಸಂಘ ಪರಿವಾರದ ಕ್ಯಾಂಡಿಡೇಟ್ ಅಂದ್ರೂ ಕೂಡ ತಪ್ಪಾಗಲ್ಲ. ಜೊತೆಗೆ ಸಂತೋಷ್ ಜಿ ಏನಿದ್ದಾರೆ ಅವರಿಗೆ ಪರಮಾಪ್ತರು. ಹಾಗಂತ ಅದು ಮಾತ್ರಕ್ಕೆ ಇವರು ಯಡಿಯೂರಪ್ಪ ಅವ್ರನ್ನ ವಿರೋಧಿಸ್ತಾರ ಅಥವಾ ಯಡಿಯೂರಪ್ಪನ ಬಣದಲ್ಲಿ ಗುರುತಿಸ್ಕೊಳ್ಳಲ್ವಾ ಅಂತಂದ್ರೆ, ಯಡಿಯೂರಪ್ಪನ ಜೊತೆಗೂ ಕೂಡ ಇವರು ಅತ್ಯುತ್ತಮವಾದಂಥ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲೂ ಕೂಡ ಇವರಿಗೆ ವಿರೋಧ ವ್ಯಕ್ತ ಆಗ್ತಕ್ಕಂಥ ಚಾನ್ಸಸ್ ಕಡಿಮೆ. ಹಾಗಾಗಿ ಇವರಿಗೆ ಈ ಸರಿ ಬಿ ಫಾರಂ ಸಿಕ್ಕಿದ್ರೆ 100ಕ್ಕೆ 100 ಗೆಲ್ಲುವಂಥ ಕ್ಯಾಂಡಿಡೇಟ್ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ಸಿಂದ ಮುದ್ದನ್ಮೇಗೌಡರಿಗೆ ಟಿಕೆಟ್ ಸಿಗಲ್ಲ ಅನ್ನೋದು ಬಹುತೇಕ ಖಚಿತ. ಒಂದು ವೇಳೆ ಮುದ್ದನ್ಮೇಗೌಡರಿಗೆ ಟಿಕೆಟ್ ಸಿಗಲಿಲ್ಲ ಅಂದರೆ ಅಲ್ಲೇನಾಗ್ತದೆ ಅಂದರೆ, ಮುದ್ದನ್ಮೇಗೌಡರ ಪರವಾಗಿರ್ತಕ್ಕಂಥ ನಾಯಕರುಗಳು ರಾಜಣ್ಣ ಅವರು ಇರ್ಬೋದು ಅಥವಾ ಜಿ ಪರಮೇಶ್ವರ್ ಬಣ ಇರ್ಬೋದು, ಇವರಿಬ್ಬರೂ ಸೇರಿ ಇವರ ಪರವಾಗಿ ಕೆಲಸವನ್ನು ಮಾಡ್ತಾರೆ. ಕಾರಣ ಏನಂತ ಅಂದರೆ, ಅಲ್ಲಿ DKಶಿ ಬಣದ ಕ್ಯಾಂಡಿಡೇಟ್ ಗೆಲ್ಲಬಾರ್ದು, ಯಾವುದೇ ಕಾರಣಕ್ಕೂ. ರಾಜಣ್ಣ ಏನು ಬೇಕಾದ್ರೂ ಸಹಿಸ್ತಾರೆ, ಆದರೆ DKಶಿಗೆ ನೇಮ್ ಬರ್ತಕ್ಕಂಥದ್ದು, DKಶಿ ಇದು ಬೆಳೀತಕ್ಕಂಥದ್ದನ್ನು ರಾಜಣ್ಣ ಸಹಿಸಲ್ಲ. ಹಾಗಾಗಿ ರಾಜಣ್ಣನ ಬಣ DKಶಿ ವಿರುದ್ಧವಾಗಿ ಕೆಲಸವನ್ನ ಮಾಡುತ್ತೆ, DKಶಿ ಕ್ಯಾಂಡಿಡೇಟ್ ವಿರುದ್ಧವಾಗಿ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಇವರಿಗೆ ಬಿ ಫಾರಂ ಕೊಟ್ಟಾಗ ಇವರಿಗೆ ಗೆಲುವು ಸುಲಭ ಆಗ್ತದೆ. ಜೊತೆಗೆ ಮತ್ತೊಂದು ಏನಂತಂದ್ರೆ, ಎಲ್ಲ ಮಠಗಳು ಏನು ಸುತ್ತೂರು ಮಠ ಇದೆ ಅಥವಾ ಸಿದ್ಧಗಂಗಾ ಮಠ ಇದ್ದಾವೆ, ಈ ಮಠಗಳು ಇವ್ರನ್ನ ಬೆಂಬಲಿಸೋದ್ರಿಂದ ಸಿದ್ಧಗಂಗಾ ಮಠದ ಜೊತೆ ಕಾಂಗ್ರೆಸ್ಸಿನ ಈ ನಾಯಕರುಗಳು ಅತ್ಯುತ್ತಮ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಕಾಂಗ್ರೆಸ್ಸಿನ ಬಹುತೇಕ ನಾಯಕರು ಸಿದ್ಧಗಂಗಾ ಮಠದ ಜೊತೆ ಉತ್ತಮ ಬಾಂಧವ್ಯ ಇದೆ. ಅಷ್ಟೆಲ್ಲದರ ಜೊತೆಗೆ ಇನ್ನೊಂದೇನಂದ್ರೆ, ಸಿದ್ಧಗಂಗಾ ಮಠ ಅಲ್ಲಿ ಅಸ್ಮಿತೆ ಇದ್ದಾಗೆ. ಸಿದ್ಧಗಂಗಾ ಮಠ ಹೇಳಿದ್ದನ್ನ ತುಮಕೂರಲ್ಲಿ ಒಬ್ಬ ಸಣ್ಣ ಮಗುವಿನಿಂದ ಹಿಡಿದು ಒಬ್ಬ ವೃದ್ಧನವರೆಗೂ ಕೂಡ ಯಾರು ತೆಗೆದಾಕಲ್ಲ. ಅವರ ಮಾತಿಗೆ ಒಂದು ಗೌರವ ಇದೆ, ಒಂದು ತೂಕ ಇದೆ, ಒಂದು ಬೆಲೆ ಇದೆ. ಹಾಗಾಗಿ ಸಿದ್ಧಗಂಗಾ ಮಠ ಹೇಳ್ತು ಅಂದ ತಕ್ಷಣನೇ ಆಟೋಮೆಟಿಕ್ ಆಗಿ ಸಿದ್ಧಗಂಗದ ಮಠದಿಂದ ಇವ್ರು ಬಂದಿದ್ದಾರೆ, ಸಿದ್ಧಗಂಗಾ ಮಠದಿಂದ ಕಡೆಯಿಂದ ಇವರು ಒಂದು ಕ್ಯಾಂಡಿಡೇಟ್ ಆಗಿದ್ದಾರೆ ಅನ್ನೋ ಒಂದು ಸಂದೇಶ ರವಾನೆ ಆದರೆ ಸಾಕು, ಅಲ್ಲಿಯ ಜನ ಅವರನ್ನ ಬೆಂಬಲಿಸ್ತಾರೆ. ಜೊತೆಗೆ ಮತ್ತಿನ್ನೊಂದೇನೆಂದ್ರೆ, ಹೊರಗಿನ ಕ್ಯಾಂಡಿಡೇಟ್ ಅನ್ನು ಜನ ಬೆಂಬಲಿಸಲ್ಲ. ಅಲ್ಲಿ ಕಳೆದ ಬಾರಿ ದೇವೇಗೌಡರು ಅಂತ ದೇವೇಗೌಡರು ಸೋತಿದ್ದಾರೆ. ದೇವೇಗೌಡರಿಗಿಂತ ಸೋಮಣ್ಣ ದೊಡ್ಡ ನಾಯಕ ಅಂತ ನನಗೆ ಹೇಳಲಿಕ್ಕಾಗಲ್ಲ. ಯಾಕೆಂತಂದ್ರೆ ದೇವೇಗೌಡರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿ ಆಗಿದ್ದವರು, ಮಾಜಿ ಪ್ರಧಾನಮಂತ್ರಿಗಳು, ಅವರನ್ನೇ ತುಮಕೂರು ಜನ ಸೋಲಿಸಿದ್ದಾರೆ. ಅಂಥದ್ರಲ್ಲಿ ಸೋಮಣ್ಣನ ಹೊರ ಗೆಲ್ಲಿಸ್ತಾರೆ ಅನ್ನೋದು ಬಹುತೇಕ ಡೌಟು. ಯಾಕೆಂತಂದ್ರೆ ಅವರು ಹೊರಗಡೆ ಕ್ಯಾಂಡಿಡೇಟು ಸೋಮಣ್ಣ, ಹಾಗಾಗಿ ಇಲ್ಲಿ ಜನ ಬೆಂಬಲಿಸಲ್ಲ. ದೇವೇಗೌಡರು ಸೋಲಿಸಿದ ಜನ ಸೋಮಣ್ಣನ ಗೆಲ್ಲಿಸ್ತಾರೆ ಅನ್ನೋದು ಹೇಳಲಿಕ್ಕಾಗಲ್ಲ. ಅದ್ರ ಜೊತೆಗೆ ಇನ್ನೊಂದೇನೆಂದ್ರೆ, ಸೋಮಣ್ಣ ನಿಂತ್ಕೊಂಡಿದ್ದಾದ್ರೆ ಈಗೇನು ನಾವು ಕಾಂಗ್ರೆಸ್ಸಲ್ಲಿ ಹೇಳಿದ್ವಿ, ಆ ಕೆಲಸ BJPಯಲ್ಲಾಗುತ್ತೆ. ಕಾಂಗ್ರೆಸ್ಸಲ್ಲಿ ಯಾರೇ ನಿಂತರು ವಾಕವರ್, ಸೋಮಣ್ಣನಿಗೆ ಬಿ ಫಾರಂ ಕೊಟ್ಟರೆ ಕಾಂಗ್ರೆಸ್ಸಿಂದ ಯಾರೇ ನಿಂತರು ವಾಕವರ್. ಯಾಕಂದ್ರೆ ಈಗಾಗಲೇ ಕ್ಷೇತ್ರವನ್ನು ಬಿಟ್ಟು ಮೈಸೂರಲ್ಲಿ, ಚಾಮರಾಜನಗರದಲ್ಲಿ ಸ್ಪರ್ಧಿಸಿದ್ದಂಥ ಸೋಮಣ್ಣ ರಿಸಲ್ಟ್ ಕೊಟ್ಟಿದ್ದಾರೆ. ಆ ರಿಸಲ್ಟ್ ಏನಾಗಿದೆ ಅಂತ ಗೊತ್ತಾಗಿದೆ. ಆದರೂ ಸೋಮಣ್ಣ ಬಂದು ನಾನು ತುಮಕೂರಲ್ಲಿ ನಿಂತ್ಕೊಂಡು ಗೆಲ್ತೀನಿ, ಕಾರಣ ಏನಂದ್ರೆ ನನ್ನ ಜಾತಿಯ ಮತಗಳು ಜಾಸ್ತಿ ಇದ್ದಾವೆ, ನಾನು ಲಿಂಗಾಯತ, ನಾನು ನಿಂತ್ಕೊಂಡ್ರೆ ಗೆಲ್ತೀನಿ ಅನ್ನೋ ಥರದಲ್ಲಿ ಸೋಮಣ್ಣ ವರ್ತನೆಯನ್ನ ಮಾಡ್ತಿದ್ದಾರೆ ತುಮಕೂರಿಗೆ ಬಂದು. ಆದರೆ ಸೋಮಣ್ಣನಿಗೆ ಬಿ ಫಾರಂ ಕೊಟ್ಟರೆ ಸ್ಥಳೀಯವಾಗಿ ಮಾಧುಸ್ವಾಮಿ ಮತ್ತು ಇತರೆ ಬಣಗಳೇನಿದ್ದಾವೆ, ಇವರು ಯಾರು ಸೋಮಣ್ಣನ ಪರವಾಗಿ ಕೆಲಸ ಮಾಡಲ್ಲ. ಕಳೆದ ಬಾರಿ ಕಾಂಗ್ರೆಸ್ ಅಲ್ಲಿ ಮತ್ತು JDS ಅಲ್ಲಿ ನಿಂತ್ಕೊಂಡು ಹೇಗೆ ದೇವೇಗೌಡರನ್ನು ಸೋಲಿಸಿದ್ರು, ಆ ಥರ BJPಯಲ್ಲೇ ಸೋಮಣ್ಣನ ಸೋಲಿಸ್ತಕ್ಕಂಥ ಕೆಲಸಗಳಾಗ್ತವೆ. ಅದರಿಂದ ಮಾಧುಸ್ವಾಮಿ ಹೇಳ್ತಾರೆ, ನೀವು ಸ್ಥಳೀಯವಾಗಿ ಯಾರಿಗೆ ಬೇಕಾದ್ರೂ ಬಿ ಫಾರ್ಮ್ ಕೊಡಿ, ಯಾರನ್ನ ಬೇಕಾದ್ರೂ ನಿಲ್ಲಿಸಿ, ನಾವು ಅವ್ರನ್ನ ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಮ್ಮದು. ನನಗೆ ಟಿಕೆಟ್ ಕೊಡಬೇಕು ಅಂತಲ್ಲ, ನನಗೆ ಟಿಕೆಟ್ ಕೊಡ್ಬೇಕಂತಲ್ಲ, ಸ್ಥಳೀಯವಾಗಿ ಯಾರಿಗೆ ಬೇಕಾದ್ರೆ ನೀವು ಟಿಕೆಟ್ ಕೊಡಿ, ಅವ್ರ ಪರವಾಗಿ ನಾವು ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನ ಮಾಧುಸ್ವಾಮಿಯವರು ಹೇಳ್ತಾರೆ. ಹಾಗಾಗಿ ಜೊತೆಗೆ ಇನ್ನೊಂದೇನೆಂದ್ರೆ, ಈಗಾಗಲೇ ರಾಜ್ಯ ನಾಯಕರಿರ್ಬೋದು, ರಾಷ್ಟ್ರ ನಾಯಕರಿರ್ಬೋದು, ಅವರು ಒಂದು ಅನುಮತಿಯನ್ನ ಕೊಟ್ಟಿದ್ದಾರೆ ಪರಮೇಶ್ ಅವರಿಗೆ. ಪರಮೇಶ್ ಏನಿದ್ದ ಈ ಡಾಕ್ಟರ್ ಪರಮೇಶ್ ಅವರಿಗೆ ಅನುಮತಿಯನ್ನ ಕೊಟ್ಟಿದ್ದಾರೆ.
ಪರಮೇಶ್ ಅವರೇ, ನೀವು ಕೆಲಸವನ್ನು ಮಾಡ್ಕೊಳ್ಳಿ, ನೀವು ಕೆಲಸವನ್ನು ಆರಂಭಿಸಿ ಅನ್ನೋ ಮಾತನ್ನು ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರು ಮತ್ತು ರಾಷ್ಟ್ರ ನಾಯಕರುಗಳು ಹೇಳಿದ್ದಾರೆ. ಪಟ್ಟಿಯಲ್ಲಿ ನಿಮ್ಮ ಹೆಸರಿರುತ್ತೆ, don't worry, ನೀವು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಡಾಕ್ಟರ್ ಪರಮೇಶ್ ಕೆಲಸವನ್ನು ಆರಂಭಿಸಿದ್ದಾರೆ, ಕೆಲಸವನ್ನು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಸ್ಥಳೀಯವಾಗಿ ಪ್ರೆಸ್ ಮೀಟ್ ಕೂಡ ಮಾಡ್ತಿದ್ದಾರೆ. ನಾನು ಯಾಕೆ MP candidate ಆಗ್ಬೇಕು ಅಂದ್ಕೊಂಡಿದ್ದೀನಿ, ಜೊತೆಗೆ ನಾನೇ ನನಗೆ ಟಿಕೆಟ್ ಸಿಗುತ್ತೆ ಅನ್ನೋ ಯಾಕೆ ನನಗೆ ಒಂದು ಕನ್ಫರ್ಮ್ ಇದೆ, ಆ ಕಾರಣಕ್ಕೆ ನಾನು ಕೆಲಸ ಮಾಡ್ತೀನಿ ಅನ್ನೋದನ್ನು ಪ್ರೆಸ್ ಮೀಟಲ್ಲಿ ವಿವರಿಸ್ತಾರೆ ಡಾಕ್ಟರ್ ಪರಮೇಶ್. ಹಾಗಾಗಿ ಈ ಬಾರಿ ಬಹುತೇಕ ಭಾರತೀಯ ಜನತಾ ಪಕ್ಷದಿಂದ ಡಾಕ್ಟರ್ ಪರಮೇಶ್ ಕ್ಯಾಂಡಿಡೇಟ್ ಆಗ್ತಾರೆ. ಜೊತೆಗೆ ಅವರು ಕ್ಯಾಂಡಿಡೇಟ್ ಆದರೆ ಕೇವಲ ಲಿಂಗ ಏನು ಅಲ್ಲಿ ಸುತ್ತೂರು ಮಠ ಮತ್ತು ಸಿದ್ಧಗಂಗಾ ಮಠ ಎರಡೇ ಅಲ್ಲ, ಅಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಮಠಗಳು ಕೂಡ ಅವ್ರ ಜೊತೆ ಉತ್ತಮವಾದ ಬಾಂಧವ್ಯ ಹೊಂದಿದ್ದಾರೆ. ಜೊತೆಗೆ ಒಕ್ಕಲಿಗ ಮಠ ಕೂಡ ಅವ್ರನ್ನ ಬೆಂಬಲಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಒಕ್ಕಲಿಗ ಮಠ ಕೂಡ ಅವ್ರನ್ನ ಬೆಂಬಲಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ನಲ್ಲಿ ನಿಖಿತ್ ರಾಜ್ ಮೌರ್ಯ ಕೂಡ ಕ್ಯಾಂಡಿಡೇಟ್ ಆಗುವಂಥ ಸಾಧ್ಯತೆ ಇದೆ. ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ನಿಖಿತ್ ರಾಜ್ ಮೌರ್ಯ ಅಂದರೆ ಒಂದು ಯೂತ್ ಐಕಾನ್. ಮೌರ್ಯ ಅವರಿಗೆ ಟಿಕೆಟನ್ನು ಕೊಟ್ಟದ್ದೇ ಆದರೆ ಒಂದು ರೀತಿ ಒಂದು ಸ್ವಲ್ಪ ಟ್ವಿಸ್ಟ್ ಆಗುತ್ತೆ. ಕಾರಣ ಏನಂದ್ರೆ ಎಲ್ಲ ಮಠಗಳ ಬೆಂಬಲಿಸೋದ್ರ ಜೊತೆಗೆ ಅಹಿಂದ ಮತಗಳೇನಿದ್ದಾವೆ ಸಂಪೂರ್ಣವಾಗಿ ನಿಖಿತ್ ರಾಜ್ ಮೌರ್ಯನ್ನ ಬೆಂಬಲಿಸ್ತವೆ. ಜೊತೆಗೆ ಅಹಿಂದ ಮತಗಳ ಜೊತೆಗೆ ಇನ್ನೊಂದೇನಂದ್ರೆ ಯೂತ್ ಐಕಾನ್. ಈಗ ಹೇಗೆ ಚಕ್ರವರ್ತಿ ಸೂಲಿಬೆಲೆ ಇದ್ದಾರೆ, ಚಕ್ರವರ್ತಿ ಸೂಲಿಬೆಲೆ ಭಾರತೀಯ ಜನತಾ ಪಕ್ಷದಲ್ಲಿ ಹೇಗೋ ಹಾಗೆ ಕಾಂಗ್ರೆಸ್ ಅಲ್ಲಿ ನಿಖಿತ್ ರಾಜ್ ಮೌರ್ಯ. ಕಾಂಗ್ರೆಸ್ಸಿನ ಯೂತ್ಸ್ ಏನಿದ್ದಾರೆ, ಕಾಂಗ್ರೆಸ್ ಬೆಂಬಲಿಸೋರು ಏನಿದ್ದಾರೆ, ಯಾರು ಪರವಾಗಿ ಕೆಲಸ ಮಾಡಲಿ ಬಿಡಲಿ, ಯಾವ ಲೀಡರ್ ಮಾಡಲಿ ಬಿಡಲಿ, ಆದರೆ ಕಾಂಗ್ರೆಸ್ಸಿನ ಬಹುತೇಕ ಯೂತ್ಸ್ ಏನಿದ್ದಾರೆ ಅವರು ಆನೆಸ್ಟಾಗಿ ವರ್ಕ್ ಮಾಡ್ತಾರೆ. ಜೊತೆಗೆ ಒಂದು ರೀತಿ ಯೂತ್ ಐಕಾನ್ ಇವರು ಯಾರು ನಿಖಿತ್ ರಾಜ್ ಮೌರ್ಯ, ಅವರಿಗೆ ಟಿಕೆಟ್ ಕೊಟ್ಟರೆ ಒಂದು ರೀತಿಯಲ್ಲಿ ಫೈಟ್ ಆಗ್ಬೋದು. ಬಿಜೆಪಿಯಿಂದ ಡಾಕ್ಟರ್ ಪರಮೇಶ್ ಅವರಿಗೆ ಟಿಕೆಟ್ ಕೊಡಲಿ ಅಥವಾ ಬೇರೆಯವ್ರಿಗೆ ಟಿಕೆಟ್ ಕೊಡಲಿ. ಪರಮೇಶ್ಗೆ ಟಿಕೆಟ್ ಕೊಟ್ಟರು ಕೂಡ ನಿಖಿತ್ ರಾಜ್ ಮೌರ್ಯ ಟಿಕೆಟ್ ಕೊಟ್ಟರೆ ಫೈಟ್ ಆಗುತ್ತೆ. ಸೊ ಅದರ್ವೈಸ್ ಅವರನ್ನ ಹೊರತುಪಡಿಸಿ ಉಳಿದಂತೆ ಯಾರಿಗೆ ಬಿ ಫಾರಂ ಕೊಟ್ಟರು ಕೂಡ, ಇವರಿಬ್ಬರನ್ನ ಹೊರತುಪಡಿಸಿ ಬೇರೆ ಯಾರಿಗೆ ಯಾವ ಪಕ್ಷದಿಂದ ಬಿ ಫಾರಂ ಕೊಟ್ಟರು ಒಂದು ಪಕ್ಷಕ್ಕೆ ವಾಕವರ್ ಆಗ್ತದೆ. ಒಂದು ವೇಳೆ ನಿಖಿತ್ ರಾಜ್ ಮೌರ್ಯನೇ ಕ್ಯಾಂಡಿಡೇಟ್ ಆದರೆ, ಡಾಕ್ಟರ್ ಪರಮೇಶ್ ಕ್ಯಾಂಡಿಡೇಟ್ ಆದರೆ ಚುನಾವಣೆ ಯಾವ ಥರ ಬದಲಾಗುತ್ತೆ? ಅಥವಾ ಸೋಮಣ್ಣ ಉಲ್ಟಾ ಹೊಡಿತಾರ, ಸೋಮಣ್ಣ ಅಲ್ಲಿ ನಿಂತೇನಾದರೂ ಉಲ್ಟಾ ಇದು ಮಾಡ್ತಾರ, ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾರ, ಕಾಂಗ್ರೆಸ್ಗೆ ಹೋಗ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.